ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್'ಬಾಸ್ ಕನ್ನಡ ಸೀಸನ್ 11 ಮುಗಿದು ಹೆಚ್ಚು ಕಮ್ಮಿ 5 ತಿಂಗಳೇ ಆಗೋಯ್ತು. ಹೀಗಿರುವಾಗಲೇ ಬಿಗ್'ಬಾಸ್ ಕನ್ನಡ 12ರ ಶೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಾಗಿ ಹೋಗಬಹುದು ಅನ್ನೋದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸುದೀಪ್ ಹೋಸ್ಟ್ ಆಗಿ ವಾಪಸ್ ಬರ್ತಾರಾ ಇಲ್ವಾ ಅನ್ನೋ ಡೌಟ್ ವೀಕ್ಷಕರಿಗೆ ಕಾಡ್ತಾ ಇದೆ. ಈ ಮಧ್ಯೆ ಈ ಬಾರಿಯ ಹೊಸ ಸೀಸನ್ನ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರಂತೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅದರಲ್ಲೂ ಕೂಡ 4 ಕಂಡೀಷನ್ ಹಾಕಿದ್ದಾರಂತೆ. ಇದಕ್ಕೆ ಕಲರ್ಸ್ ಕನ್ನಡ ವಾಹಿನಿ ಕೂಡ ಓಕೆ ಅಂದಿದೆಯಂತೆ. ಹಾಗಾದ್ರೆ ಸುದೀಪ್ ಹಾಕಿರೋ ಕಂಡೀಷನ್ ಏನು? ಈ ಬಾರಿ ಸುದೀಪ್ಗೆ ಎಷ್ಟು ಸಂಭಾವನೆ ಸಿಗಬಹುದು? ಸುದೀಪ್ ಇಲ್ಲದೆ ಬಿಗ್ ಬಾಸ್ ನಡೆಸೋದಿಕ್ಕೆ ಆಗಲ್ವಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಬಿಗ್ ಬಾಸ್ ಅಂದರೆ ಸುದೀಪ್, ಸುದೀಪ್ ಅಂದರೆ ಬಿಗ್ ಬಾಸ್ ಅನ್ನೋ ಹಂತಕ್ಕೆ ಬಂದಿದೆ. ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನ ಜನ ಊಹಿಸಿಕೊಳ್ಳೋದು ಕಷ್ಟ. ಕಳೆದ ಬಾರಿ ಬಿಗ್ ಬಾಸ್ ನಡೀತಾ ಇದ್ದಾಗಲೇ ಸುದೀಪ್ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರು. ಇದು ನನ್ನ ಕೊನೆ ಶೋ, ಈ ಸೀಸನ್ ಮುಗಿದ ಮೇಲೆ ಮತ್ತೆಂದೂ ಬಿಗ್ ಬಾಸ್ ನಿರೂಪಣೆ ಮಾಡಲ್ಲ ಅಂತ ಟ್ವೀಟ್ ಮಾಡಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಕನ್ನಡಕ್ಕೆ ಅವಮಾನ ಆಗ್ತಾ ಇದೆ, ಇದೇ ಕಾರಣಕ್ಕೆ ಸುದೀಪ್ ಬಿಗ್ ಬಾಸ್ನಿಂದ ಹೊರ ಬಂದಿದ್ದಾರೆ ಅನ್ನೋದು ಎಲ್ಲೆಡೆ ಸುದ್ದಿಯಾಗಿತ್ತು. ಯಾವಾಗ ಕನ್ನಡಕ್ಕಾಗಿ ಸುದೀಪ್ ಬಿಗ್ ಬಾಸ್ ಅನ್ನೇ ಬಿಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತು. ಕನ್ನಡ ಪರ ಸಂಘಟನೆಗಳು ಕೂಡ ಇವರ ಪರ ನಿಂತಿದ್ವು. ಅಷ್ಟೇ ಅಲ್ಲ, ಮಾಜಿ ಸ್ಪರ್ಧಿಗಳು ಕೂಡ ಸುದೀಪ್ ಪರ ಧ್ವನಿ ಎತ್ತಿದ್ರು. ಆದ್ರೆ ಯಾರು ಎಷ್ಟೇ ಏನೇ ಹೇಳಿದ್ರೂ ಸುದೀಪ್ ಮಾತ್ರ ತಮ್ಮ ಮಾತನ್ನ ಬದಲಿಸಿರ್ಲಿಲ್ಲ. ಈಗಾಗಲೇ ಹೇಳಾಗಿದೆ, ಸೊ ಮುಂದಿನ ಸೀಸನ್ನಲ್ಲಿ ನಾನಿರಲ್ಲ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಯಾರೂ ಅನಿವಾರ್ಯವಲ್ಲ, ನಾನಿಲ್ಲದೆಯೂ ಬಿಗ್ ಬಾಸ್ ನಡೆಯುತ್ತೆ, ಇಷ್ಟು ವರ್ಷ ನಡೆಸಿಕೊಟ್ಟಿದ್ದೆ, ಇನ್ನು ಮುಂದೆ ಬೇರೆ ಯಾರೋ ನಡೆಸ್ಕೊಡ್ತಾರೆ ಅಂದಿದ್ರು. ಹೀಗಾಗಿ ಮುಂದಿನ ಬಾರಿಯ ಬಿಗ್ ಬಾಸ್ ಹೋಸ್ಟ್ ಯಾರನ್ನೋದು ದೊಡ್ಡ ಚರ್ಚೆಯಾಗಿತ್ತು. ಇದೀಗ ಸುದೀಪ್ ಅವರೇ ಮತ್ತೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಬಹುತೇಕ ಪಕ್ಕಾ ಆದಂತೆ ಕಾಣ್ತಾ ಇದೆ. ಆತ್ಮಿಕರೇ, ನಾವು ಮೊದಲೇ ಹೇಳಿದಂತೆ ಸುದೀಪ್ ಬಿಗ್ ಬಾಸ್ ಬಿಟ್ಟಿದ್ದು ಬೇರೆ ಯಾವುದೋ ಕಾರಣಕ್ಕಲ್ಲ, ಜಾಸ್ತಿ ಸಂಭಾವನೆ ಬೇಕು ಅಂತಾಗ್ಲಿ, ತಮಗೆ ಟೈಮ್ ಕೊಡೋದಕ್ಕೆ ಆಗ್ತಿಲ್ಲ ಅಂತಾಗ್ಲಿ, ಬೇರೆ ಯಾವುದೋ ಕಾರಣಕ್ಕೂ ಬಿಗ್ ಬಾಸ್ ಬಿಟ್ಟಿರ್ಲಿಲ್ಲ. ಕಳೆದ 2-3 ಸೀಸನ್ನಿಂದ ಬಿಗ್ ಬಾಸ್ನ ವೈಖರಿಯೇ ಬದಲಾಗಿ ಮಾನವೀಯತೆ ಮತ್ತು ಕನ್ನಡತನಕ್ಕಿಂತ TRPಯೇ ಮುಖ್ಯ ಆಗಿತ್ತು. ಎಲ್ಲೋ ಒಂದ್ ಕಡೆ ಸುದೀಪ್ ಅವರೇ ಡಮ್ಮಿ ಆಗೋದಕ್ಕೆ ಶುರುವಾಗಿದ್ರು. ಯಾಕಂದ್ರೆ ಸ್ಪರ್ಧಿಗಳು ಏನ್ ಮಾಡಿದ್ರು ಓಕೆ, ಜನರಿಗೆ ಮಜಾ ಬೇಕು ಅಷ್ಟೇ, ಬಿಗ್ ಬಾಸ್ ಹಿಟ್ ಆಗಬೇಕು ಅಷ್ಟೇ, ಪ್ರಶ್ನೆ ಮಾಡೋ ಹಾಗೆಯೇ ಇಲ್ಲ ಅನ್ನೋ ಹಂತಕ್ಕೆ ಹೋಗಿತ್ತು. ಹೀಗಾಗಿ ಸುದೀಪ್ ಅವರ ಅಭಿಮಾನಿಗಳಿಗೆ ಇದು ತುಂಬಾನೇ ಬೇಸರ ತರಿಸಿತ್ತು. ಇದರ ಜೊತೆಗೆ ಕನ್ನಡಮಯ ಅನ್ನೋದು ಬಹುತೇಕ ಕಣ್ಮರೆಯಾಗಿತ್ತು. ಇಲ್ಲಿನ ಟಾಸ್ಕ್ಗಳಾಗ್ಲಿ, ಕನ್ನಡ ಮಾತನಾಡೋದಾಗ್ಲಿ ಯಾವ ರೂಲ್ಸೂ ಇರಲಿಲ್ಲ. ಈ ಹಿಂದೆ ಕನ್ನಡಕ್ಕೆ ತುಂಬಾನೇ ಪ್ರಾಮುಖ್ಯತೆ ನೀಡಲಾಗ್ತಾ ಇತ್ತು. ಹೆಚ್ಚು ಇಂಗ್ಲಿಷ್ ಪದ ಬಳಸಿದ್ರೆ ಕನ್ನಡದ ಸಾಂಗ್ ಹಾಕ್ತಾ ಇದ್ರು. ಪದೇ ಪದೇ ಕನ್ನಡ ಮಾತನಾಡುವಂತೆ ಮನವರಿಕೆ ಮಾಡ್ತಾ ಇದ್ರು. ಆದ್ರೆ ಈಗ ಕನ್ನಡದ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ತಿರ್ಲಿಲ್ಲ.
ಜೊತೆಗೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರಲಿಲ್ಲ. ಇದು ಸುದೀಪ್ ಅವರಿಗೆ ಬೇಸರ ತರಿಸಿತ್ತು. ಇದೇ ಕಾರಣಕ್ಕೆ ಬಿಗ್ ಬಾಸ್ ರಿಯಾಲಿಟಿ ಶೋನಿಂದ ಹೊರ ಹೋಗಿದ್ರು ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಸುದೀಪ್ ಇಲ್ಲದ ಬಿಗ್ ಬಾಸ್ ಹಿಟ್ ಆಗೋದು ತುಂಬಾ ಕಷ್ಟ. ಬಹಳಷ್ಟು ಮಂದಿ ಹೇಳಬಹುದು, ಸುದೀಪ್ ಇಲ್ಲದಿದ್ರೆ ಏನಂತೆ, ಬೇರೆ ದೊಡ್ಡ ನಾಯಕನನ್ನೇ ತಂದ್ರೆ ಆಯ್ತು, ಜನರು ಸುದೀಪ್ಗಿಂತ ಬಿಗ್ ಬಾಸ್ ನೋಡೋದು ಜಾಸ್ತಿ ಅಂತ. ಆದ್ರೆ ನಾವು ನೀವು ಅಂದ್ಕೊಂಡಂತೆ ಆಗಲ್ಲ. ಇಡೀ ವಾರದ TRP ಒಂದ್ ಕಡೆ ಆದ್ರೆ ವಾರದ ಕೊನೆಯಲ್ಲಿ ಸುದೀಪ್ ನಡೆಸಿಕೊಡೋ 2 ದಿನದ TRPಯೇ ಜಾಸ್ತಿ ಇರ್ತಾ ಇತ್ತು. ಅಲ್ಲಿಗೆ ಜನ ಸುದೀಪ್ ಬರೋದನ್ನೇ ಕಾಯ್ತಾ ಇದ್ರು ಅಂತಾಯ್ತು. ಅಷ್ಟೇ ಯಾಕೆ, ಈ ಹಿಂದೆ ಪುನೀತ್ ರಾಜ್ಕುಮಾರ್ ಕನ್ನಡದ ಕೋಟ್ಯಾಧಿಪತಿ ನಡೆಸಿಕೊಡ್ತಾ ಇದ್ರು. ಪುನೀತ್ ನಡೆಸಿಕೊಡುವಾಗ ಈ ಕಾರ್ಯಕ್ರಮ ದೊಡ್ಡ ಹಿಟ್ಟಾಗಿತ್ತು. ಆಮೇಲೆ ಪುನೀತ್ ಬದಲಿಗೆ ರಮೇಶ್ ಅವರನ್ನ ಆಂಕರ್ ಮಾಡಿ ಕನ್ನಡದ ಕೋಟ್ಯಾಧಿಪತಿ ಮಾಡಿದ್ರು. ಆದ್ರೆ ಈ ಶೋ ಯಾವಾಗ ಪ್ರಸಾರ ಆಯ್ತು, ಯಾವಾಗ ಕ್ಲೋಸ್ ಆಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. TRP ಪಾತಾಳ ಕಂಡಿತ್ತು. ಹೀಗಾಗಿಯೇ ಕಲರ್ಸ್ ಕನ್ನಡ ಸುದೀಪ್ ಅವರ ಹಿಂದೆ ಬಿದ್ದಿರೋದು. ಬಿಗ್ ಬಾಸ್ ಅನ್ನೋ ಬ್ರ್ಯಾಂಡ್ಗೆ ಅಡಿಪಾಯ ಹಾಕಿದ್ದೇ ಸುದೀಪ್. ಸುದೀಪ್ ಇಲ್ಲದಿದ್ರೆ ಬಿಗ್ ಬಾಸ್ TRP ಕಮ್ಮಿ ಆಗುತ್ತೆ ಅನ್ನೋದು ವಾಹಿನಿಗೂ ಗೊತ್ತು. ಆತ್ಮೀಯರೇ, ಸುದೀಪ್ ಅವರನ್ನ ಮನವೊಲಿಸೋ ಕೆಲಸ ತುಂಬಾ ದಿನದಿಂದಲೇ ನಡೀತಾ ಇದೆ. ಈ ಹಿಂದೆ ಬಿಗ್ ಬಾಸ್ ಬಿಡ್ತೀನಿ ಅಂದಾಗಲೇ ತುಂಬಾ ಮಂದಿ ಮನವೊಲಿಸೋದಿಕ್ಕೆ ನೋಡಿದ್ರು. ಆಗ ಸುದೀಪ್ ಕ್ಯಾರೇ ಅಂದಿರ್ಲಿಲ್ಲ. ಆದ್ರೀಗ ಮತ್ತೆ ಬಿಗ್ ಬಾಸ್ ಶುರುವಾಗೋ ಕಾಲ ಬಂದಿದೆ. ಹೀಗಾಗಿ ಸುದೀಪ್ರನ್ನ ಮನವೊಲಿಸೋ ಕೆಲಸ ಆಗಿದೆ. ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ನಮ್ಮ ಮಣ್ಣಿನ ಸೊಗಡಿಗೆ ತಕ್ಕಂತೆ ಆಟಗಳು ಇರಬೇಕು, ನಮ್ಮವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಹೀಗೆ ಒಂದಿಷ್ಟು ಷರತ್ತುಗಳ ಮೂಲಕ ಸುದೀಪ್ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಈ ಬಾರಿ ಸುದೀಪ್ ಅವರ ಸಂಭಾವನೆಯು ದುಪ್ಪಟ್ಟಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಮೂಲಗಳ ಮಾಹಿತಿಯ ಪ್ರಕಾರ 100 ಕೋಟಿ ಮೇಲಿದೆಯಂತೆ. ಯಾಕಂದ್ರೆ ಹಿಂದೆ ಬಿಗ್ ಬಾಸ್ ನಡೆಸಿಕೊಡೋ ಸಲ್ಮಾನ್ ಖಾನ್ಗೆ 300 ಕೋಟಿ ಸಂಭಾವನೆ ನೀಡಲಾಗ್ತಾ ಇದೆ. ನಮ್ಮ ಕನ್ನಡದ ಕಾರ್ಯಕ್ರಮ ಹಿಂದಿಯನ್ನ ಮೀರಿಸಿ TRP ಗಿಟ್ಟಿಸಿಕೊಳ್ತಾ ಇದೆ. ಹೀಗಾಗಿ ಸುದೀಪ್ಗೆ ಸಂಭಾವನೆ ಕೂಡ ಕೈತುಂಬ ಕೊಡಲಿದ್ದಾರೆ ಅನ್ನೋ ಮಾತಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಶುರುವಾಗೋದಕ್ಕೆ ಕೆಲವೇ ತಿಂಗಳು ಬಾಕಿ ಇದೆ. ಆಗಸ್ಟ್ ಮೊದಲ ವಾರದಿಂದಲೇ ಬಿಗ್ ಬಾಸ್ ಶುರುವಾಗುತ್ತೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಈಗಾಗಲೇ ಸ್ಪರ್ಧಿಗಳ ಹುಡುಕಾಟದಲ್ಲಿರೋ ಕಲರ್ಸ್ ಕನ್ನಡ ಟೀಮ್ ಒಂದಿಷ್ಟು ಸ್ಪರ್ಧಿಗಳನ್ನ ಫೈನಲ್ ಮಾಡಿದ್ದಾರಂತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.